ನಮಸ್ಕಾರ. ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನ. ಕಲಿಯುಗ ಪುರುಷ ಸಂವಿಧಾನ ಶಿಲ್ಪಿಗೆ ಶಿರಬಾಗಿ ನಮನ. ಸಂವಿಧಾನ ಸಾರಸ್ವತ ಲೋಕದ ಸತ್ವಸಾರವನ್ನು ವಿಶ್ವಕ್ಕೆ ಸಾರಿ ದಿವ್ಯ ಜ್ಯೋತಿ ಬೆಳಗಿಸಿದ ಅಮರಜೀವಿ, ಮನುಕುಲದ ನಿಷ್ಕೃಷ್ಟ ಸೇವೆಗಾಗಿ ಕಾಳಜಿಯ ನಿಷ್ಣಾತನಾಗಿ ಅನುಕಂಪ ಮಾರ್ಗ ತೋರಿದ ಭಾವಜೀವಿ, ದೌರ್ಜನ್ಯಕ್ಕೆ ಅಳುಕದೆ, ಜಾತಿ ನಿಂದನೆಗೆ ಅಂಜದೆ ದೀನ ದಲಿತರ ಸೇವೆಗೆ ದುಡಿದ ಪುರುಷೋತ್ತಮ, ಸನ್ನಡತೆ ಪಂಡಿತ ಪಾಮರರಾಗಿ ಜ್ಞಾನದ ಆಧ್ಯಾತ್ಮಿಕತೆಗೆ ನೆಲೆ ಕಂಡುಕೊಂಡ ಸರ್ವೋತ್ತಮ, ಅಶಕ್ತರ ಬಾಳಿಗೆ ಹುರುಪನ್ನು ತುಂಬಿ ಹಕ್ಕು ಬಾಧ್ಯತೆಗಳಿಗೆ ಅಸ್ತಿತ್ವ ಹಾಕಿದ ದೀನರ ದೈವ, ಅಂತರಾತ್ಮನ ಆದೇಶದಂತೆ ತ್ಯಾಗ ಮಾಡಿ ಜನಮಾನಸದಲ್ಲಿ ಸ್ಥಿರಸ್ಥಾಯಿಯಾಗಿ ನಿಂತ ಸ್ನೇಹಜೀವಿ, ಸಮಾಜದಲ್ಲಿ ಹಿಂದುಳಿದ ವರ್ಗದವರಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸಿದ ದಯಾಮಯ, ಅಧಿಕಾರ ಅಂತಸ್ತು ಲೆಕ್ಕಿಸದೆ ವಿರಾಜಮಾನರಾಗಿ ಅವಿರತ ಹೋರಾಟಗೈದ ಮಹನೀಯ. ಈ ನಿಟ್ಟಿನಲ್ಲಿ ಸಂವಿಧಾನ ಶಿಲ್ಪಿಯ ಆದರ್ಶಗಳನ್ನು ಪಾಲಿಸಿ ಜಾತಿ ನಿಂದನೆ ಅಸ್ಪೃಶ್ಯತೆಯನ್ನು ತೊಲಗಿಸೋಣ. ಜಾತ್ಯತೀತ ನಾಡಿಗಾಗಿ, ಹಕ್ಕು ಬಾಧ್ಯತೆಗಳ ರಕ್ಷಣೆಗಾಗಿ, ದೀನದಲಿತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸೋಣ. ಧನ್ಯವಾದ.